ಇದು ನೋಡಿ ಒಂದೆಲ್ಗ ಬ್ರಾಹ್ಮಿ ಸೆಂಟೆಲ್ಲಾ ಏಷ್ಯಾಟಿಕಾ ಅಂತ. ನೀವು ಇದನ್ನು ಕೊಡಿ ಸರ್.
ನೋಡಿ,
ಓಕೆ, ಇದ್ರ ಹೆಸರು ಸೆಂಟೆಲ್ಲಾ ಏಷ್ಯಾಟಿಕಾ ಅಂತ. ಒಂದೆಲ್ಗ ಬ್ರಾಹ್ಮಿ, ಮೆದುಳಿಗೆ ತುಂಬ ಒಳ್ಳೆಯದು. ಇದು ಯಾವುದಿದು?
ಶ್ರೀಲಂಕಾದ ಒಂದೆಲಗನೆ ಅಂತಾರೆ, ಒಂದೆಲಗನೆ ಶ್ರೀ
ಇದು ಒಂದೆಲ್ಗ ಅಲ್ವಾ? ಅಲ್ಲ
ಅಲ್ಲಲ್ಲ, ಅದು ಶ್ರೀಲಂಕಾದ ಒಂದೆಲಗ ಅಂತಾರೆ.
ಅಲ್ಲ, ಇದು ಬಹಳಷ್ಟು ಜನ ಇದನ್ನು ಮಾಡರ್ನ್ ಹೈಬ್ರಿಡ್ ಒಂದೆಲ್ಗ ಅಂತ ಮಾರ್ತಾರೆ. ದಯವಿಟ್ಟು ತಪ್ಪೋದು ಇದಲ್ಲ. ಇದ್ರ ಹೆಸರು ಹೈಡ್ರೋಕೊಟೈಲ್ ಅಂತ. ಹೈಡ್ರೋಕೊಟೈಲ್ ಅಂತ ಇದು ಬೇಸಿಕಲಿ ಸೌತ್ ಅಮೆರಿಕಾ ಪ್ಲಾಂಟ್ ಇದು. ಓಕೆ, ಇದನ್ನು ಅಡುಗೆನಲ್ಲಿ ಉಪಯೋಗಿಸ್ಬೋದು, ತಿಂದು ತಿನ್ಬೋದು, ಬಟ್ ಒಂದೆಲ್ಗ ಅಲ್ಲ ಇದು.
ಎಸ್, ಟೇಸ್ಟೇ ಇಲ್ಲ ಅದಕ್ಕೆ, ಸ್ಮೆಲ್ಲು ಇಲ್ಲ.
ಇದು ಒಂದೆಲ್ಗ ಇದು ನಿಮ್ಗೆ ಗೊತ್ತಾಗುತ್ತೆ, ಇದು ಅಗಲ ಬರುತ್ತೆ, ಇನ್ನೂ ಸ್ಮೂತು ಶೈನಿಂಗ್ ಇರುತ್ತೆ.
ನಾನು ಸ್ಕೂಲಾಗ ಅದನ್ನು ತುಂಬ ಎಲ್ಲ ಹಪ್ಕೊಂಡ್ಬಿಟ್ಟಿದೆ.
ಅಬ್ಲಿ ತೊಂದರೆ ಇಲ್ಲ.
ಶಂಖಪುಷ್ಪ ವೈಟು ಇಲ್ಲ ಇಲ್ಲ, ಇನ್ನೊಂದು ಕಲರ್ ಇತ್ತು
ಒಂದೆಲ್ಗ ಒಂದ್ಸಲ ರಫ್, ನಾಟಿ ನಾಟಿನೇ, ಫಾರಂ ಫಾರಮೇನೆ.
ಅಲ್ಲ, ಬ್ಲೂ.
ಓಕೆ ಸರ್, ನೀವು ಹೇಳ್ಬಿಡಿ ಹೇಳ್ಬಿಡಿ ಸರ್, ಆಮೇಲೆ ಕ್ವಶನ್ ಆಮೇಲೆ ಇರಲ್ಲ. ಯಾಕೆ ನಿಮ್ಮ ನಿಮ್ಮ ತಾವ ಇರೋದು ಇವರವು ಅವರು. ಹಾಂ ಹಾಂ ನೆಕ್ಸ್ಟ್ ಹೇಳಿ ಸರ್, ಈ ಸೊಪ್ಪುಗಳ ಬಗ್ಗೆ
ಅದೇ ಜಾಸ್ತಿ
ಓಕೆ, ಇವಾಗ ಅಲ್ಲಿ ನೀವೆಲ್ಲ ಹೋಗಿ ಕಿತ್ರಲ್ಲ, ಅಲ್ಲಿ ಕಿತ್ರಲ್ಲ ಕಾಸಿಯಾಟೋರ ತಂಗಡಿ ಸೊಪ್ಪು.
ತಿಳಿಸ್ಬಿಡುತ್ತೆ.
ಹಾಂ, ಇದು ಇದನ್ನು ನಾವು ಕಾಸಿಯಾಟೋರ ಅಂತೀವಿ. ಇದನ್ನು ನಾವು ಅಡುಗೆನಲ್ಲಿ ಬಳಸ್ಬೋದು. ಇದು ಇದಕ್ಕೆ ಒಳ್ಳೆಯದು ಚರ್ಮದ ಕಾಯಿಲೆಗಳಿಗೆ. ಇದು ಕೀರೆ ಸೊಪ್ಪು, ಅಮರಾಂತಸ್ ವಿರಿಡಸ್ ಅಂತ ಇದು.
ಅರವೆ ಸೊಪ್ಪು,
ಇದರಲ್ಲಿ ನಾಲ್ಕೈದು ಥರ ನಾರ್ಮಲಾಗಿ ಸಿಕ್ಕೇ ಸಿಗುತ್ತೆ. ಅಮರಾಂತಸ್ ವಿರಿಡಸ್ಸು, ಅಮರಾಂತಸ್ ಸ್ಪೈನೋಸಸ್, ಮುಳ್ಳರ್ವೆ ದಂಟು ಅಂತಲೂ ಬರುತ್ತೆ. ಹಾಂ, ಮುಳ್ಳು ಬರುತ್ತೆ, ಕೆಂಪು ಕೆಂಪರ್ವೆ ದಂಟು ಬರುತ್ತೆ.
ವೈಟು, ಪಿಂಕು,
ಕೀರೆ ಸೊಪ್ಪಲ್ಲಿ ಎಷ್ಟು ಬಗೆ ಹಾಂ ಅದು ಇರುತ್ತೆ. ಮತ್ತು ಅದೇನಕ್ಕೆ ವಿಶೇಷ ಅಂತ ಅಂದರೆ ಅರವೆ ಸೊಪ್ಪಲ್ಲಿ ಕಬ್ಬಿಣದ ಅಂಶ ಜನ ಜಾಸ್ತಿ ಇರುತ್ತೆ. ಇದು ಅಣ್ಣೆ ಸೊಪ್ಪು, ಸೆಲೋಸಿಯಾ ಏಷಿಯಾಟಿಕಾ. ಹಾಂ, ಸೆಲೋಸಿಯಾ, ಈ ಸೆಲೇಸಿಯಾ ಸೆಲೇಷಿಯಾನಲ್ಲಿ ಎರಡು ಥರ ಬರುತ್ತೆ.
ಎಣ್ಣೆ ಸೊಪ್ಪು,
ಒಂದು ಹಾಂ ಅಗಲ ಎಲ್ಲ ರೌಂಡ್ ಥರ ಬರುತ್ತೆ, ಒಂದು ಉದ್ದ ಕಡ್ಡಿ ಥರ ಬರುತ್ತೆ. ಹಾಂ,
ಎಣ್ಣೆ ಸೊಪ್ಪು ತಿನ್ನೋಕ್ಕೆ ಪುಣ್ಯ ಮಾಡಿರ್ಬೇಕು ಅಂತ.
ನಾವು ಆ ವಿಷಯದಲ್ಲಿ ಸಿಕ್ಕಾಪಟ್ಟೆ ಮಾಡ್ಬಿಟ್ಟಿದ್ವಿ. ಇದು ಮಲಬಾರ್ ಸ್ಪಿನಾಚ್ ಅಥವಾ ಬಸೆಲ್ಲ ಅಲ್ವಾ, ಬಸಳೆ ಸೊಪ್ಪು, ಬಾಯಿ ಬಸಳೆ ಸೊಪ್ಪು ಅಂತ ಏನು ಹೇಳ್ತೀವಿ.
ಬಸ್ಲೆ
ಇದರಲ್ಲಿ ಎರಡು ಥರ, ಕೆಂಪು ಕಪ್ಪುದೊಂದು ಕೆಂಪುದೊಂದು. ಇದನ್ನು ತಿಂತಾ ಇದ್ರೆ ಅಲ್ಸರ್ಸ್ ಇರಲ್ಲ, ತಂಪು, ದೇಹಕ್ಕೆ ತಂಪು ಬೇಸಿಕಲಿ. ಹಾಂ, ಮತ್ತು ಇದರಲ್ಲಿ ಎರಡು ಒಂದೇ, ಎರಡು
ಕೆಂಪುದು ಕೆಂಪುದು ಅದು.
ಎರಡು.
ಒಂದೇ. ಹಾಂ, ಇದರಲ್ಲಿ ಯಾಕಪ್ಪ ಪಪ್ಪಾಯ ಜಾಸ್ತಿ ತಿನ್ನೋದನ್ನ, ಪಪ್ಪಾಯದ ಟೈಲರ್ ಮ್ಯಾನ್ ಅಂತ ಒಂದು ಕಾರ್ಟೂನ್ ಇದೆ ಗೊತ್ತಾ?
ಎಣ್ಣೆ ಸೊಪ್ಪು ನೀವು ನೋಡಿದ್ದೀರಾ?
ಅದರಲ್ಲಿ ಅವ್ರು ಹೇಳ್ತಾರೆ ಸ್ಪಿನಾಚ್ ಜಾಸ್ತಿ ತಿನ್ನಬೇಕು ಅಂತ. ಇದರಲ್ಲಿ ಏನಂದರೆ ಆಕ್ಸಲೇಟ್ಸ್ ಜಾಸ್ತಿ ಇರುತ್ತೆ. ಏನೋ ಇದು ಏನಪ್ಪ ಅದ್ರ ಹೆಸರು, ನಮ್ಮ ದೇಹ ಸೆಲ್ನ ಸ್ಪ್ಲಿಟ್ ಮಾಡಿ ಮಾಡೋಕ್ಕೆ ಅದಕ್ಕೆ ಏನೋ
ರೆಜುನಿವೇಷನ್.
ಡಿವಿಷನ್, ಸೆಲ್ ಡಿವಿಷನ್.
ಒಂದು ಇದು ಬೇಕು ನಿಮಗೆ, ಕೆಮಿಕಲ್ ಬೇಕು ಸೆಮಿಲ್ ಸೆಲ್ ಡಿವಿಷನ್ಗೆ. ಹೆಣ್ಮಕ್ಳು ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಮಾತ್ರೆ ಕೊಡ್ತಾರಲ್ಲಮ್ಮ, ಬಾಯಿನಲ್ಲಿದೆ ಬರ್ತಾ ಇಲ್ಲ ಅದು. Folic acid, Folic acid ಇದರಲ್ಲಿರುತ್ತೆ,
Folic acid, ಹಾಂ correct. ಅದಕ್ಕೆ ಬಾಯಿ ಹುಣ್ಣು ಎಲ್ಲ ಆದರೆ ಇದಾಗ ಹೋಗುತ್ತೆ.
ಫೋಲಿಕ್ ಆಸಿಡ್ ಇರುತ್ತೆ, ಅದಕ್ಕಾಗಿ ಇದು ತುಂಬ ಒಳ್ಳೆಯದು.
ಫೋಲಿಕ್ ಆಸಿಡ್
ಅದಕ್ಕೆ ಪಪ್ಪಾಯದ ಸೇಲರ್ ಮ್ಯಾನ್ ಅವನು ಸ್ಪಿನಾಚ್ ಜಾಸ್ತಿ ತಿನ್ನೋನು, ಅಲ್ಲಿ ಸ್ಪಿನಾಚು ನಮಗಿದು ಇದೇ ಸ್ಪಿನಾಚ್. ಹಾಂ, ಇದು ಗೋಣಿ ಸೊಪ್ಪು, ದೊಡ್ಡ ಗೋಣಿ ಸೊಪ್ಪು. ಗೋಣಿನಲ್ಲಿ ಎರಡು ಥರ ಇದೆ. ಹಾಂ, ಗೋಣಿ
ಒಂದು ಚಿಕ್ಕ ಚಿಕ್ಕದು ಬರುತ್ತೆ.
ಒಂದು ಮುಳ್ಳು ಮುಳ್ಳು ಬಂದ.
ಚಿಕ್ಕ ಗೋಣಿ, ದೊಡ್ಡ ಗೋಣಿ. ಇದು ದೊಡ್ಡ ಗೋಣಿ ಸೊಪ್ಪು. ಇದು ಪಾರ್ಸ್ಲೇನ್ ಅಂತ, ಪಾರ್ಸ್ಲೇನ್ ಪಾರ್ಸ್ಲೇನ್ ಪ್ರತಿಯೊಂದು ಮನೆಯಲ್ಲೂ ಬೆಳೀತಾರೆ ಆರ್ನಮೆಂಟಲ್ ಪರ್ಪಸ್ಗೆ. ಅದೊಂದು ಹೂವನ್ನು ಚೆನ್ನಾಗಿ ಪಿಂಕ್ ಕಲರ್, ಯೆಲ್ಲೋ ಕಲರ್ ಎಲ್ಲ ಬಿಡುತ್ತೆ. ಅದಕ್ಕೆ ದಿನಾ ನೀರು ಉಯ್ತಾ ಇರ್ತಾರೆ, ತಿನ್ನಲ್ಲ. ದೊಡ್ಡ ಗೋಣಿ ಸೊಪ್ಪು.
ಇಲ್ಲ, knowledge.
ದೊಡ್ಡ ಗೋಣಿ ಸೊಪ್ಪಿನ ವಿಶೇಷತೆ ಏನಂದ್ರೆ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಸಿಕ್ಕಾಪಟ್ಟೆ ಇರುತ್ತೆ ಇದರಲ್ಲಿ. Okay, especially vitamin B entire range B six to B twelve ಎಲ್ಲ ಇರುತ್ತೆ ಇದರಲ್ಲಿ. ವೆಜಿಟೇರಿಯನ್ಸ್ಗೆ ವೈಟಮಿನ್ ಬಿ ಟ್ವೆಲ್ವ್ ಡಿಫಿಷಿಯನ್ಸಿ ಜಾಸ್ತಿ. ಓಕೆ, ಪಾರ್ಸ್ಲೇನ್ ಗೋಣಿ ಸೊಪ್ಪು ತಿನ್ನೋದ್ರಿಂದ ಅವ್ರಿಗೆ ಅದು ಸಿಗುತ್ತೆ. ಹ್ಞೂ, ಅದೇ ಅದು ಅದೇ
They say only source is like meat.
ಅದೇ ಅದ್ರ ಬದಲು ಇಲ್ಲಿದೆಯಾ ಒನ್ಲಿ ಅಂತ ಯಾರೋ ಹೇಳಿದಾರೆ, ಅದಕ್ಕೆ ನಮ್ಗೆ ಅಲ್ಲೇ ಒನ್ಲಿಗೆ ಸಿಕ್ಕಾಕೊಂಡಿದ್ದೀರೋ.
ಹೌದು, ಅದಕ್ಕೆ ನಮಗೆ ಕನ್ಫ್ಯೂಷನ್.
ಹಾಂ, ಇಲ್ಲಿಗೆ ಬನ್ನಿ ನೀವು, ನಾಲ್ಕೈದು ಹೇಳ್ತೀನಿ ನಾನು.
ಹ್ಞೂ
ನಾನು ಯಾವಾಗಲೂ ಇನ್ನೊಂದೇನು ಗೊತ್ತಾ ಹೇಳೋದು, ಆರೋಗ್ಯವಾಗಿರ್ಬೇಕು ಅಂದರೆ ಈ ಡಯಟಿಷಿಯನ್ಸು ಮತ್ತು ಅವರಿಂದ ಸ್ವಲ್ಪ ದೂರ ಇರಬೇಕು.
ಇದರಿಂದ ದೂರ ಇರಬೇಕು.
ಸಿಕ್ಕಿದ ಸಿಕ್ಕಿದೆಲ್ಲ ತಿನ್ಬೇಕು.
ಇದು ದಾಗಡಿ ಸೊಪ್ಪು. ದಾಗಡಿ ಸೊಪ್ಪು ಕಾಕ್ಯುಲಸ್ ಹಿರ್ಸುಟಸ್ ಅಂತ. ಇದು ದೇಹದಲ್ಲಿ ಬ್ಲಡ್ ಪ್ರೆಷರ್ನ ರೆಗ್ಯುಲೇಟ್ ಮಾಡುತ್ತೆ. ರೆಗ್ಯುಲೇಟ್ ಅಂದ್ರೇನು? ಕಡಿಮೆ ಇದ್ರೆ ಜಾಸ್ತಿ ಮಾಡುತ್ತೆ, ಜಾಸ್ತಿ ಇದ್ರೆ ಕಡಿಮೆ ಮಾಡುತ್ತೆ. ಯೂಶಲಿ ನಿಮ್ಮ ಬಿ ಪಿನೆಲ್ಲ ಜಾಸ್ತಿ ಇರೋದನ್ನ ಕಡಿಮೆ ಮಾಡೋದು ಸುಲಭ, ಕಡಿಮೆ ಇರೋದನ್ನ ಜಾಸ್ತಿ ಮಾಡೋದು ಭಾಳ ಒದ್ದಾಡ್ತಾರೆ. ಎಸ್ಪೆಷಲಿ ಹೆಣ್ಮಕ್ಳು ಲಾಸ್ಟ್ ಟ್ರೈಮಿಸ್ಟರ್ ಆಫ್ the ಪ್ರೆಗ್ನೆನ್ಸಿನಲ್ಲಿ B P variations ಅಂತಾನೆ ಅರ್ಧಕ್ಕರ್ಧ ಜನ ಸಿಸೇರಿಯನ್ಗೆ ಹೋಗೋದು. ಹಾಂ, ಇಲ್ಲೇ ಇದೆ ಅದಕ್ಕೆ ಆನ್ಸರು. ಹಾಂ, ಗೊತ್ತಿರಬೇಕಷ್ಟೇ. ಒಂದು ನಿಮಿಷ. ಹೊನಗೊನೆ ಸೊಪ್ಪು ಕಣ್ಣಿಗೆ ವಿಟಮಿನ್ ಎ ತುಂಬ ಹೆಚ್ಚಿರುತ್ತೆ, ಸೊ ಕಣ್ಣಿಗೆ ತುಂಬ ಒಳ್ಳೆಯದು. ಓಕೆ, ಇದು ನಿಮ್ಮ ಪುನರ್ನವ, ಬೊರ್ಹಾವಿಯಾ ಡಿಫ್ಯೂಸಾ.
ಹಾಂ ಹಾಂ
ಹಾಂ, ಬೊರ್ಹಾವಿಯಾ ಡಿಫ್ಯೂಸಾ, ಪುನರ್ನವ, ಕೊಮ್ಮೆ ಸೊಪ್ಪು ಕನ್ನಡದಲ್ಲಿ ಕೊಮ್ಮೆ ಸೊಪ್ಪು.
ಒಮ್ಮೆ.
ಚಂದ್ರಪ್ಪ, ಚಂದ್ರಪ್ಪ.